T C S ನಂತಹ ದೈತ್ಯ I T ಕಂಪನಿಗಳು ಸಾವಿರಾರು ಉದ್ಯೋಗಗಳನ್ನು ವಜಾಗೊಳಿಸ್ತಾ ಇರುವಾಗ ಭಾರತ ತನ್ನನ್ನು ತಾನು ಜಾಗತಿಕ ತಂತ್ರಜ್ಞಾನ ಕೇಂದ್ರ ಅಂತ ಹೇಗೆ ಹೇಳ್ಕೊಳ್ಳುತ್ತೆ? ಎ ಐ ಉದ್ಯೋಗಗಳನ್ನ ಕಸಿತಾ ಇದೆ ಅನ್ನೋದಾದ್ರೆ, ಲಕ್ಷಾಂತರ I T ವೃತ್ತಿಪರರು ಕೆಲಸ ಕಳೆದುಕೊಳ್ಳುವಂತಹ ಭಯದಲ್ಲಿದ್ರೆ ಇದೆಂಥ ಡಿಜಿಟಲ್ ಇಂಡಿಯಾ ಭರವಸೆ? ಟಿ ಸಿ ಎಸ್, ಇನ್ಫೋಸಿಸ್ ಮತ್ತೆ ವಿಪ್ರೋದಂತಹ I T ಕಂಪನಿಗಳ ಷೇರುಗಳು ಕುಸಿತಾ ಇರೋದು ಡಿಜಿಟಲ್ ಆರ್ಥಿಕತೆಯನ್ನ ರಕ್ಷಿಸುವಲ್ಲಿನ ಸರ್ಕಾರದ ವೈಫಲ್ಯವನ್ನ ಹೇಳ್ತಾ ಇದೆಯಾ? ಐ ಟಿಯಲ್ಲಿ ಉನ್ನತ ಶ್ರೇಣಿಯ ಉದ್ಯೋಗಗಳೇ ಸೇಫ್ ಅಲ್ಲ ಅನ್ನೋದಾದ್ರೆ ಮಧ್ಯಮ ವರ್ಗದ ಇಂಜಿನಿಯರಿಂಗ್ ಪದವೀಧರರಿಗೆ ಈ ದೇಶದಲ್ಲಿ ಯಾವ ಭವಿಷ್ಯ ಇದೆ? ಕಾರ್ಪೊರೇಟ್ ದೈತ್ಯ ಕಂಪನಿಗಳು ಉದ್ಯೋಗಿಗಳನ್ನ ವಜಾಗೊಳಿಸ್ತಾ ಇರುವಾಗ ಸರ್ಕಾರ ಹೊಣೆಗಾರಿಕೆಯಿಂದ ನುಣುಚ್ಕೊಂಡು ಮೂಕವಾಗಿರೋದು ಯಾಕೆ? ಸುಮಾರು ಹನ್ನೆರಡು ಸಾವಿರದ ಇನ್ನೂರು ಉದ್ಯೋಗಿಗಳನ್ನ ಕೆಲಸದಿಂದ ತೆಗೆದು ಹಾಕೋದಾಗಿ ದೇಶದ ಬೃಹತ್ I T company T C S ಘೋಷಿಸಿದ ಬಳಿಕ ಎದ್ದಿರುವಂತಹ ಪ್ರಶ್ನೆಗಳಿವು. ಈ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ Vartha Bharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಬಗ್ಗೆ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಟಿ ಸಿ ಎಸ್ ಉದ್ಯೋಗ ಅಂತ ಅಂದ್ರೆ ಸರ್ಕಾರಿ ಉದ್ಯೋಗದ ಹಾಗೆ ಸ್ಥಿರ, ಸುರಕ್ಷಿತ ಮತ್ತೆ ಜೀವನ ಪರ್ಯಂತ ಅಂತ ಭಾವಿಸಿದಂತ ಒಂದು ಕಾಲ ಇತ್ತು. ಆದ್ರೆ ಈಗ ಕಾಲ ಬದಲಾಗ್ಬಿಟ್ಟಿದೆ. ಎ ಐ ಎಲ್ಲವನ್ನ ಬದಲಿಸ್ತಾ ಇದೆ. ಈಗ ಎ ಐ ತರ್ತಾ ಇರುವಂತಹ ಬದಲಾವಣೆಗೆ ದೊಡ್ಡ ಕಂಪನಿಗಳು ಸೇರಿದಂತೆ ಯಾರೂ ಹೊರತಾಗಿಲ್ಲ. I T company T C S ಅಂದ್ರೆ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಈಗ ಉದ್ಯೋಗಗಳಿಗೆ ಸಂಬಂಧಪಟ್ಟ ಹಾಗೆ ಕೆಲ ಸಮಸ್ಯೆಗಳನ್ನ ಎದುರಿಸ್ತಾ ಇದೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಅಲ್ಲಿ ಕೆಲಸ ಪಡೆಯೋದು ಅಂತ ಅಂದ್ರೆ ಸರ್ಕಾರಿ ಉದ್ಯೋಗ ಪಡೆದ ಹಾಗೆ ಅನ್ನುವಂಥ ಒಂದು ಭಾವನೆ ಇತ್ತು. ಆದ್ರೆ ಈಗ ಪರಿಸ್ಥಿತಿಗಳು ಬದಲಾಗ್ತಾ ಇವೆ. ಟಿ ಸಿ ಎಸ್ ದೊಡ್ಡ ಪ್ರಮಾಣದಲ್ಲಿ ಉದ್ಯೋಗಿಗಳನ್ನ ವಜಾಗೊಳಿಸೋದಾಗಿ ಘೋಷಣೆ ಮಾಡಿದೆ. ಅದು ಆ ರೀತಿ ಘೋಷಿಸಿದ ಬಳಿಕ ಎಲ್ಲೆಡೆ ಮೌನ ಆವರಿಸ್ಬಿಟ್ಟಿದೆ. I T ವಲಯದಲ್ಲಿ ಈ ಮೌನದ ಬಿಸಿ ಗಮನಕ್ಕೆ ಬರೋ ಹಾಗಿದೆ. ಷೇರ್ಗಳಿಂದ ಹಿಡಿದು ಇಡೀ ವ್ಯವಸ್ಥೆಯವರೆಗೆ ಈ ಒಂದು ಬಿಸಿ ವ್ಯಾಪಿಸ್ತಾ ಇದೆ. ಜುಲೈ ಇಪ್ಪತ್ತೆಂಟರಂದು ಷೇರು ಮಾರುಕಟ್ಟೆ ತೆರೆದಾಗ ಒಂದು ಷೇರು ಎಲ್ಲರ ಗಮನ ಸೆಳೀತು. ಅದು ದೇಶದ ಅತಿ ದೊಡ್ಡ I T company T C ಎಸ್ನದಾಗಿತ್ತು. ಮಾರುಕಟ್ಟೆ ತೆರೆದ ತಕ್ಷಣನೇ ಟಿ ಸಿ ಎಸ್ ಷೇರುಗಳು ಸುಮಾರು ಎರಡು ಪರ್ಸೆಂಟ್ ಅಷ್ಟು ಕುಸಿದ್ವು. ಕಂಪನಿಯ ಶೇರ್ ಬೆಲೆ ಮೂರ್ ಸಾವಿರದ ಎಂಬತ್ತು ರೂಪಾಯಿ ಇಳೀತು. ಆದ್ರೆ ಈ ಕುಸಿತ ಟಿ ಸಿ ಎಸ್ಗೆ ಮಾತ್ರನೇ ಸೀಮಿತ ಆಗಿರಲಿಲ್ಲ. ಇದು ಇಡೀ ನಿಫ್ಟಿ I T ಸೂಚಂಕವನ್ನ ಕದಡ್ ಹಾಕ್ತು. ನಿಫ್ಟಿ I T ಸೂಚಂಕ ಒಂದು ಪಾಯಿಂಟ್ ಆರು ಪರ್ಸೆಂಟ್ ರಷ್ಟು ಕುಸಿದು ಹೋಯಿತು. ದೇಶದ ಎಲ್ಲಾ ಪ್ರಮುಖ I T ಕಂಪನಿಗಳ ಶೇರ್ಗಳು ಕೂಡ ಅಂಥದೇ ಒಂದು ಸ್ಥಿತಿಯನ್ನ ಕಂಡವು. ವಿಪ್ರೋ ಮೂರು ಪಾಯಿಂಟ್ ಐದು ಪರ್ಸೆಂಟ್ ಕುಸಿತದೊಂದಿಗೆ ಇನ್ನೂರ ಐವತ್ತು ರೂಪಾಯಿಗೆ ಇಳಿತು. ಹಾಗೆ ಎಚ್ ಸಿ ಎಲ್ ಟೆಕ್ ಒಂದು ಪಾಯಿಂಟ್ ನಾಲ್ಕು ಎಂಟು ಪರ್ಸೆಂಟ್ ಕುಸಿತ ಕಂಡು ಸಾವಿರದ ನಾನ್ನೂರ ಅರವತ್ತೆಂಟು ರೂಪಾಯಿಗೆ ಇಳಿತು. ಟೆಕ್ ಮಹೀಂದ್ರ ಸೊನ್ನೆ ಪಾಯಿಂಟ್ ಏಳು ಐದು ಪರ್ಸೆಂಟ್ ಕುಸಿತ ಕಂಡು ಸಾವಿರದ ನಾನ್ನೂರ ಐವತ್ತೊಂದು ರೂಪಾಯಿಗೆ ಇಳಿತು. ಎಲ್ಲ I T ಕಂಪನಿಗಳಲ್ಲಿನ ಈ ಕುಸಿತಕ್ಕೆ ಕಾರಣ ಟಿ ಸಿ ಎಸ್ನ ಉದ್ಯೋಗ ಕಡಿತದ ಘೋಷಣೆ ಅಂತ ಹೇಳಲಾಗಿದೆ. ಟಿ ಸಿ ಎಸ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಆರ್ಥಿಕ ವರ್ಷದಲ್ಲಿ ತನ್ನ ಒಟ್ಟು ಉದ್ಯೋಗಿಗಳ ಸಂಖ್ಯೆಯನ್ನು ಸುಮಾರು ಎರಡು ಪರ್ಸೆಂಟ್ ರಷ್ಟು ಕಡಿಮೆ ಮಾಡಲಿದೆ. ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಒಟ್ಟು ಆರು ಲಕ್ಷ ಹದಿಮೂರು ಸಾವಿರ ಉದ್ಯೋಗಿಗಳಲ್ಲಿ ವಜಾ ಆಗಲಿರುವಂತಹ ಉದ್ಯೋಗಿಗಳ ಸಂಖ್ಯೆ ಸುಮಾರು ಹನ್ನೆರಡು ಸಾವಿರದ ಇನ್ನೂರ ಆಗಿರುತ್ತೆ. ಇದರಲ್ಲಿ ಕಂಪನಿಯಲ್ಲಿ ಕೆಲಸ ಮಾಡ್ತಿರುವಂತಹ ಮಧ್ಯಮ ಮಟ್ಟದ ಮತ್ತೆ ಹಿರಿಯ ಎಕ್ಸಿಕ್ಯೂಟಿವ್ ಮಟ್ಟದ ಉದ್ಯೋಗಿಗಳು ಸೇರಿರಬಹುದು ಅಂತ ಹೇಳಲಾಗ್ತಾ ಇದೆ. ಇದು ಕಂಪನಿಯ ಐವತ್ತು ವರ್ಷಗಳ ಇತಿಹಾಸದಲ್ಲೇನೆ ಅತಿ ದೊಡ್ಡ ವಜಾಗೊಳಿಸುವಿಕೆ ಆಗಲಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಟಿ ಸಿ ಎಸ್ನ ಹೊಸ ಎಚ್ ಆರ್ ನೀತಿ ಬಂದಂತಹ ಕೆಲವೇ ದಿನಗಳ ನಂತರ ಈ ಒಂದು ನಿರ್ಧಾರ ಈಗ ಹೊರಬಿದ್ದಿದೆ. ಕಂಪನಿಯಲ್ಲಿ ನೀತಿ ಮಟ್ಟದ ಬದಲಾವಣೆಗಳನ್ನ ಇತ್ತೀಚೆಗೆ ಘೋಷಿಸಲಾಯಿತು. ಉದ್ಯೋಗಿಗಳು ವರ್ಷದಲ್ಲಿ ಕನಿಷ್ಠ ಇನ್ನೂರ ಇಪ್ಪತ್ತೈದು ದಿನಗಳ ಕೆಲಸ ಮಾಡಬೇಕಾಗತ್ತೆ, ಮತ್ತೆ ಕೆಲಸ ಇಲ್ಲದೆ ಕುಳಿತುಕೊಳ್ಳುವಂತಹ ಸಮಯ ಮೂವತ್ತೈದು ದಿನಗಳಿಗಿಂತ ಹೆಚ್ಚಿರಕೂಡದು ಅಂತ ಹೇಳಲಾಗಿದೆ. ಈ ಮಿತಿಯನ್ನ ದಾಟಿದ್ರೆ ಉದ್ಯೋಗಿಗಳನ್ನ ಕೆಲಸದಿಂದ ವಜಾಗೊಳಿಸಬಹುದು ಮತ್ತೆ ಅವರ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಅನ್ನ ಸಹ ರದ್ದುಗೊಳಿಸಬಹುದು. ಈ ವಜಾಗೊಳಿಸುವಿಕೆಯನ್ನ ಆತುರದಿಂದ ಮಾಡಲಾಗೋದಿಲ್ಲ ಅಂತ ಟಿ ಸಿ ಎಸ್ನ ಸಿಇಒ ಅವರು ಹೇಳಿರೋದು ವರದಿಯಾಗಿದೆ. ಯಾರನ್ನ ತೆಗೆಯೋದಕ್ಕೆ ಉದ್ದೇಶಿಸಲಾಗಿದೆಯೋ ಅಂಥ ಉದ್ಯೋಗಿಗಳೊಂದಿಗೆ ಮೊದಲು ಮಾತನಾಡಲಾಗುತ್ತೆ ಮತ್ತೆ ಅವರಿಗೆ ಒಂದು ಎರಡನೇ ಅವಕಾಶವನ್ನ ನೀಡಲಾಗುತ್ತೆ. ಕೇಂದ್ರ ಸರ್ಕಾರದ I T ಸಚಿವಾಲಯ ಟಿ ಸಿ ಎಸ್ನ ಈ ನಡೆ ಮೇಲೆ ಕಣ್ಣಿಟ್ಟಿದೆ ಅನ್ನುವಂಥ ವರದಿಗಳಿವೆ. ಎಕನಾಮಿಕ್ ಟೈಮ್ಸ್ ವರದಿಯ ಪ್ರಕಾರ ಸಚಿವಾಲಯದ ಅಧಿಕಾರಿಗಳು ಪ್ರಸ್ತುತ ಪರಿಸ್ಥಿತಿಯನ್ನ ಪರಿಶೀಲಿಸೋದಕ್ಕೆ ಮತ್ತೆ ನಿಜವಾದ ಪರಿಸ್ಥಿತಿಯನ್ನ ತಿಳಿಯೋದಕ್ಕೆ ಟಿ ಸಿ ಎಸ್ನೊಂದಿಗೆ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಈಗ ಪ್ರಶ್ನೆ ಇರೋದು, ಟಿ ಸಿ ಎಸ್ ತನ್ನ ಉದ್ಯೋಗಿಗಳ ಸಂಖ್ಯೆಯನ್ನ ಯಾಕೆ ಕಡಿಮೆ ಮಾಡ್ತಾ ಇದೆ ಅನ್ನೋದು. ಅನೇಕ ಉದ್ಯೋಗಿಗಳ ಕೌಶಲ್ಯಗಳು ಇನ್ನು ಮುಂದೆ ಕಂಪನಿಯ ಅಗತ್ಯಗಳಿಗೆ ಹೊಂದಿಕೆ ಆಗೋದಿಲ್ಲ ಅಂತ ಕಂಪನಿ ಹೇಳುತ್ತೆ. ಅದಕ್ಕಾಗಿನೇ ವಜಾಗೊಳಿಸಲಾಗ್ತಾ ಇದೆ ಅನ್ನೋದು ಅದರ ಸ್ಪಷ್ಟನೆಯಾಗಿದೆ. ಕಂಪನಿ ಉತ್ತಮ ಗುಣಮಟ್ಟದ ಪ್ರತಿಭೆಗಳನ್ನ ಹುಡುಕೋದನ್ನ ಮುಂದುವರಿಸುತ್ತೆ ಅಂತ ಹೇಳಲಾಗಿದೆ. ಸುದ್ದಿ ಸಂಸ್ಥೆ ರೈಟರ್ಸ್ ಪ್ರಕಾರ ಈ ಟಾಟಾ ಗ್ರೂಪ್ ಕಂಪನಿ ಹೊಸ ಮಾರುಕಟ್ಟೆಗಳನ್ನ ಪ್ರವೇಶಿಸೋದಿಕ್ಕೆ ಹಾಗೆ ಹೊಸ ತಂತ್ರಜ್ಞಾನದಲ್ಲಿ ಹೂಡಿಕೆ ಮಾಡೋದಿಕ್ಕೆ ಮತ್ತೆ ಎ ಐ ಅನ್ನ ಅಳವಡಿಸೋದಿಕ್ಕೆ ಉದ್ಯೋಗಿಗಳ ನಡುವೆ ಕೆಲಸವನ್ನು ಹೊಸದಾಗಿ ಹಂಚಲಿದೆ. ಈ ಪ್ರಕ್ರಿಯೆ ಅಡಿಯಲ್ಲಿ ಉದ್ಯೋಗ ಕಡಿತವನ್ನು ಘೋಷಣೆ ಮಾಡಲಾಗಿದೆ. ತನ್ನ ಗ್ರಾಹಕರಿಗೆ ನೀಡಲಾದಂತಹ ಮಿತಿಯ ಮೇಲೆ ಯಾವುದೇ ಪರಿಣಾಮ ಆಗದಂತೆ ನೋಡ್ಕೊಳ್ಳೋದಿಕ್ಕೆ ಈ ಒಂದು ಬದಲಾವಣೆಯನ್ನ ಬಹಳ ಎಚ್ಚರಿಕೆಯಿಂದ ಮತ್ತೆ ಯೋಜಿತ ರೀತಿಯಲ್ಲಿ ಮಾಡಲಾಗ್ತಾ ಇದೆ ಅಂತ ಕಂಪನಿ ಹೇಳಿದೆ. ಹಾಗಾದ್ರೆ ಉದ್ಯೋಗಿಗಳ ಕಥೆ ಏನು? ಪ್ರಸ್ತುತ ಹಣಕಾಸು ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತಾರರ ಮೊದಲ ತ್ರೈಮಾಸಿಕದಲ್ಲಿ ತಂತ್ರಜ್ಞಾನಗಳಲ್ಲಿ ಪರಿಣಿತಿ ಪಡೆಯುವಂತಹ ವಿಷಯಕ್ಕೆ ಆದ್ಯತೆಯನ್ನು ನೀಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್, ಮೇ ಮತ್ತೆ ಜೂನ್ ಈ ಮೂರು ತಿಂಗಳಲ್ಲಿ ಟಿ ಸಿ ಎಸ್ ನಾವೀನ್ಯತೆ ಡೇಟಾ ಮತ್ತೆ ಎ ಐಗೆ ಒತ್ತು ನೀಡಿದೆ. ಟಿ ಸಿ ಎಸ್ ಎಲ್ಲಾ ರೀತಿಯ ಕೆಲಸಗಳಲ್ಲಿ ಎ ಐ ಬಳಕೆ ಈಗ ಹೆಚ್ಚು ಮಾಡ್ತಾ ಇದೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗಿದೆ. ಹೀಗಿರುವಾಗ ವಜಾಗೊಳ್ಳಬಹುದಾದಂಥ ಆ ಉದ್ಯೋಗಿಗಳು ಯಾರು? ಗ್ರಾಹಕರೊಂದಿಗೆ ನೇರವಾಗಿ ಮಾತನಾಡದ ವ್ಯವಸ್ಥಾಪಕರು, ಹಳೆಯ ರೀತಿಯಲ್ಲಿ ಕೆಲಸ ಮಾಡುವಂಥ ಪ್ರಾಜೆಕ್ಟ್ ಲೀಡ್ಗಳು ಮತ್ತೆ ಕ್ಲೌಡ್ ಡೇಟಾ ಅಥವಾ ಎ ಐನಂಥ ಹೊಸ ಮತ್ತೆ ಹೆಚ್ಚು ಬೇಡಿಕೆ ಕೌಶಲ್ಯಗಳಿಗೆ ಹೊಂದ್ಕೊಳ್ಳೋದಕ್ಕೆ ಸಾಧ್ಯವಾಗದಂಥ ಹಳೆಯ ತಂತ್ರಜ್ಞಾನದ ತಜ್ಞರು ಕೆಲಸವನ್ನು ಕಳೆದುಕೊಳ್ಬೇಕಾಗಬಹುದು ಅಂತ ಹೇಳಲಾಗಿದೆ. ಅವರನ್ನ ವಜಾಗೊಳಿಸುವಂಥ ಸಾಧ್ಯತೆಗಳು ಈಗ ಹೆಚ್ಚಾಗಿದೆ. ಕಂಪನಿ ಎಲ್ಲಾ ರೀತಿಯಲ್ಲಿ ಎ ಐ ಅನ್ನು ಅಳವಡಿಸಿಕೊಳ್ಳುವತ್ತ ಗಮನ ಹರಿಸಿದೆ ಅಂತ T C S C E O K Krithivasan ಅವರು ಕೂಡ ಹೇಳ್ತಾರೆ. ಹಾಗಾದ್ರೆ ಇದು ಟಿ ಸಿ ಎಸ್ ನಲ್ಲಿ ಮಾತ್ರ ನಡೀತಾ ಇದೆಯಾ? ಇಲ್ಲ, H C L Tech C E O C Vijay Kumar ಉತ್ಪಾದಕತೆ ಹೆಚ್ಚಾದ ಕಾರಣ ಕಂಪನಿ ಈಗಾಗಲೇ ಕೆಲವರನ್ನ ಬಿಡುಗಡೆ ಮಾಡಿದೆ ಮತ್ತೆ ಕೆಲವರ ಕೌಶಲ್ಯಗಳು ಈಗ ಯಾಂತ್ರೀಕೃತಗೊಂಡ ಕಾರಣ ನಿಷ್ಪ್ರಯೋಜಕವಾಗಿವೆ ಅಂತ ಹೇಳಿದ್ದಾರೆ. ವಿಪ್ರೋದಲ್ಲಿ ಹಿರಿಯ ಉದ್ಯೋಗಿಗಳ ಇಂಗ್ಲಿಷ್ ಸಂವಹನ ಮೌಲ್ಯಮಾಪನ ಶುರು ಮಾಡಲಾಗಿದೆ. ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸದಿಂದ ಉದ್ಯೋಗಿಗಳನ್ನ ತೆಗೆಯಲಾಗ್ತಾ ಇರೋದ್ರ ಮೂಲ ಎ ಐ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ತಿಂಗಳವರೆಗೆ ಪ್ರಪಂಚದಾದ್ಯಂತ ಒಂದು ಲಕ್ಷಕ್ಕೂ ಹೆಚ್ಚು ಜನರನ್ನ ಇದೇ ಕಾರಣಕ್ಕಾಗಿಯೇ ಕೆಲಸದಿಂದ ವಜಾಗೊಳಿಸಲಾಗಿದೆ. ವಜಾಗೊಳಿಸೋದು ಮಾತ್ರ ಅಲ್ಲ, ಹೊಸದಾಗಿ ನೇಮಿಸಿಕೊಳ್ಳೋದನ್ನ ಕೂಡ ಸ್ಥಗಿತಗೊಳಿಸಲಾಗಿದೆ. I T ಕಂಪನಿಗಳ ಇತ್ತೀಚಿನ ನೇಮಕಾತಿ ಅಂಕಿಅಂಶಗಳನ್ನ ನೋಡಿದ್ರೆ ತೀವ್ರ ಇಳಿಕೆ ಕಂಡು ಬರುತ್ತೆ. ದೇಶದ ಅಗ್ರ ಆರು I T ಕಂಪನಿಗಳು ಪ್ರಸಕ್ತ ಹಣಕಾಸು ವರ್ಷದ ಮೊದಲ ತ್ರೈಮಾಸಿಕದಲ್ಲಿ ಅಂದ್ರೆ ಏಪ್ರಿಲ್, ಮೇ, ಜೂನ್ ನಲ್ಲಿ ಕೇವಲ ಮೂರ್ ಸಾವಿರದ ಎಂಟುನೂರ ನಲವತ್ತೇಳು ಜನರನ್ನ ನೇಮಿಸಿಕೊಂಡಿವೆ. ಹಿಂದಿನ ತ್ರೈಮಾಸಿಕದಲ್ಲಿ ಅಂದ್ರೆ ಜನವರಿ, ಫೆಬ್ರವರಿ ಮತ್ತೆ ಮಾರ್ಚ್ನಲ್ಲಿ I T ಕಂಪನಿಗಳು ಹದಿಮೂರು ಸಾವಿರದ ಒಂಬೈನೂರ ಮೂವತ್ತೈದು ಉದ್ಯೋಗಿಗಳನ್ನ ನೇಮಿಸಿಕೊಂಡಿದ್ವು. ಈ ಅಂಕಿಅಂಶಗಳನ್ನ ತ್ರೈಮಾಸಿಕದಿಂದ ತ್ರೈಮಾಸಿಕ ಹೋಲಿಕೆ ಮಾಡಿದ್ರೆ ಅದು ಎಪ್ಪತ್ತೆರಡು ಪರ್ಸೆಂಟ್ ಕಡಿಮೆ ನೇಮಕಾತಿಯನ್ನು ತೋರಿಸುತ್ತೆ. I T ಉದ್ಯಮ ಆರ್ಥಿಕ ಹಿಂಜರಿತದ ಮೂಲಕ ಸಾಗ್ತಾ ಇದೆ ಅಂತ ತಜ್ಞರು ಹೇಳ್ತಾರೆ. ವ್ಯಾಪಾರ ಯುದ್ಧ, ಭೌಗೋಳಿಕ ರಾಜಕೀಯ ಉದ್ವಿಗ್ನತೆಗಳು, ಹೆಚ್ಚುತ್ತಾ ಇರುವಂತಹ ಬಡ್ಡಿ ದರಗಳು ಮತ್ತೆ ಹಣದುಬ್ಬರದಂತಹ ಪ್ರಪಂಚದಾದ್ಯಂತದ ಆರ್ಥಿಕ ಅನಿಶ್ಚಿತತೆಯ ವಿದ್ಯಮಾನಗಳು ಇದಕ್ಕೆ ಕಾರಣ. ಇದರಿಂದಾಗಿ ಕಂಪನಿಗಳು ವೆಚ್ಚವನ್ನ ಕಡಿಮೆ ಮಾಡಬೇಕಾದಂತಹ ಅನಿವಾರ್ಯತೆಗೆ ಸಿಲುಕಿವೆ ಅಂತ ವರದಿಗಳು ಹೇಳ್ತವೆ. ಇದರ ಹೊರತಾಗಿ ಬೇಡಿಕೆಯಲ್ಲಿ ಇಳಿಕೆಯು ಕೂಡ ಕಂಡು ಬರ್ತಾ ಇದೆ. ಎ ಐ ಮತ್ತೆ ಅಂಥದ್ದೇ ತಾಂತ್ರಿಕ ಪರಿಕರಗಳು ಅನೇಕ ಉದ್ಯೋಗಗಳನ್ನ ಯಾಂತ್ರೀಕರಿಸ್ತಾ ಇವೆ. ಇಲ್ಲಿ ವಿಶೇಷವಾಗಿ ಡೇಟಾ ವಿಶ್ಲೇಷಣೆ, ಡೇಟಾ ಸಂಸ್ಕರಣೆ, ಗ್ರಾಹಕ ಬೆಂಬಲ, ಎಚ್ ಆರ್ ಅಂತಹ ವಿಷಯಗಳಲ್ಲಿ ಇದು ನಡೀತಾ ಇದೆ. ಅಂಥ ಪರಿಸ್ಥಿತಿಯಲ್ಲಿ ವಜಾಗೊಳಿಸೋದಕ್ಕೆ ಒಂದಕ್ಕಿಂತ ಹೆಚ್ಚು ಕಾರಣಗಳಿವೆ. ಒಂದಂದಾಜಿನ ಪ್ರಕಾರ ಮುಂಬರುವ ವರ್ಷಗಳಲ್ಲಿ ಸುಮಾರು ಎಂಬತ್ತು ಮಿಲಿಯನ್ ಉದ್ಯೋಗಗಳು ಬದಲಾಗಲಿವೆ. ಆದ್ರೆ ಜನರು ನೋಡ್ತಾ ಇರುವಷ್ಟು ನಿರಾಶೆಗೊಳ್ಳುವಂಥ ಅಗತ್ಯ ಇಲ್ಲ. ಇದಕ್ಕೆ ಕಾರಣ ಏನು ಅಂತ ಅಂದ್ರೆ ಈ ಕ್ರಾಂತಿಯಲ್ಲಿ ಸುಮಾರು ನೂರು ಮಿಲಿಯನ್ ಅಂದ್ರೆ ಹತ್ತು ಕೋಟಿ ಹೊಸ ಉದ್ಯೋಗಗಳು ಸಹ ಸೃಷ್ಟಿಯಾಗಲಿವೆ ಅಂತ ಹೇಳಲಾಗಿದೆ. ಆ ಉದ್ಯೋಗಗಳು ಈಗ ಬದಲಾಗ್ತಾ ಇರುವ ರೀತಿಯ ಉದ್ಯೋಗಗಳಾಗಿರೋದಿಲ್ಲ. ಅದೇನೇ ಇದ್ರೂ ಕೂಡ ಉದ್ಯೋಗ ನಷ್ಟವಾಗುತ್ತೆ ಅನ್ನೋದು ಮಾತ್ರ ಸ್ಪಷ್ಟವಾಗಿದೆ. ಭಾರತವನ್ನ ಜಾಗತಿಕ ತಂತ್ರಜ್ಞಾನ ಕೇಂದ್ರವನ್ನಾಗಿ ಮಾಡುವಂತಹ ಕನಸು ಕಾಣ್ತಾ ಇರುವಾಗ ಟಿ ಸಿ ಎಸ್ ನಂತಹ ದೈತ್ಯ ಕಂಪನಿಗಳೇ ಈಗ ಉದ್ಯೋಗಿಗಳನ್ನ ವಜಾಗೊಳಿಸ್ತಾ ಇರೋದು ತೀವ್ರ ಆತಂಕ ಮೂಡಿಸಿದೆ. ಎ ಐ ತಂತ್ರಜ್ಞಾನ ಉದ್ಯೋಗಗಳನ್ನ ಕಬಳಿಸ್ತಾ ಇದೆ ಅಂತ ಹೇಳಲಾಗ್ತಾ ಇದ್ರೆ ಲಕ್ಷಾಂತರ I T ವೃತ್ತಿಪರರು ಕೆಲಸ ಕಳೆದುಕೊಳ್ಳುವಂತಹ ಒಂದು ಭೀತಿಯಲ್ಲಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಈ ಡಿಜಿಟಲ್ ಇಂಡಿಯಾ ಅನ್ನುವಂಥ ಒಂದು ಭರವಸೆ ಕೇವಲ ಭ್ರಮೆಯಾಗಿದೆ ಅನ್ನುವಂಥ ಪ್ರಶ್ನೆ ಎದುರಾಗಿದೆ. ಟಿ ಸಿ ಎಸ್, ಇನ್ಫೋಸಿಸ್ ಮತ್ತೆ ವಿಪ್ರೋದಂತಹ ಪ್ರಮುಖ I T ಕಂಪನಿಗಳ ಷೇರುಗಳ ಕುಸಿತ ಡಿಜಿಟಲ್ ಆರ್ಥಿಕತೆಯನ್ನ ರಕ್ಷಿಸುವಲ್ಲಿ ಸರ್ಕಾರದ ವೈಫಲ್ಯವನ್ನ ಎತ್ತಿ ತೋರಿಸುತ್ತೆ. ಇದೆಲ್ಲದರ ನಡುವೆ ಸರ್ಕಾರ ಮಾತ್ರ ಸಂಪೂರ್ಣ ಮೌನ ತಾಳಿದೆ. ಕಾರ್ಪೊರೇಟ್ ದೈತ್ಯ ಕಂಪನಿಗಳು ಸಾವಿರಾರು ಉದ್ಯೋಗಿಗಳನ್ನ ವಜಾಗೊಳಿಸ್ತಾ ಇರುವಾಗ ಸರ್ಕಾರ ಯಾಕೆ ಮೂಕ ಪ್ರೇಕ್ಷಕನಾಗಿದೆ? ಇಷ್ಟೊಂದು ದೊಡ್ಡ ಪ್ರಮಾಣದ ಉದ್ಯೋಗ ನಷ್ಟ ಆಗ್ತಾ ಇರುವಾಗಲೂ ಕೂಡ ಕೇಂದ್ರ ಸರ್ಕಾರ ಜವಾಬ್ದಾರಿಯಿಂದ ನುಣುಚ್ಕೊಳ್ತಾ ಇರೋದು ಯಾಕೆ?
I T ಕ್ಷೇತ್ರದಲ್ಲಿ ಉನ್ನತ ಶ್ರೇಣಿಯ ಉದ್ಯೋಗಗಳೇ ಸುರಕ್ಷಿತ ಅಲ್ಲ ಅನ್ನೋದಾದ್ರೆ ಇನ್ನು ಮಧ್ಯಮ ವರ್ಗದ ಇಂಜಿನಿಯರಿಂಗ್ ಪದವೀಧರರಿಗೆ ಈ ದೇಶದಲ್ಲಿ ಯಾವ ಭವಿಷ್ಯ ಇದೆ ಹಾಗಾದ್ರೆ? ಈ ಪ್ರಶ್ನೆಗಳಿಗೆ ಸರ್ಕಾರ ಉತ್ತರ ನೀಡಲೇಬೇಕಾಗಿದೆ. ಈ ಡಿಜಿಟಲ್ ಇಂಡಿಯಾ ಅನ್ನುವಂಥ ಒಂದು ಘೋಷಣೆ ಕೇವಲ ಪೊಳ್ಳು ಭರವಸೆಯಾಗದೆ ನಿಜವಾಗಿಯೂ ಉದ್ಯೋಗ ಭದ್ರತೆಯನ್ನು ಖಾತ್ರಿಪಡಿಸುವತ್ತ ಸರ್ಕಾರ ಕಾರ್ಯಪ್ರವೃತ್ತ ಆಗಬೇಕು. ಈಗಾಗಲೇ ನಿರುದ್ಯೋಗದಿಂದ ಕಂಗೆಟ್ಟು ಹೋಗಿರುವಂಥ ಭಾರತ ಇನ್ನು I T ಕ್ಷೇತ್ರದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಉದ್ಯೋಗ ಕಡಿತ ಆದ್ರೆ ತೀವ್ರ ಸಂಕಷ್ಟ ಎದುರಿಸುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಲಿದೆ. ಇಲ್ಲದೇ ಇದ್ರೆ ಭಾರತವು ಜಾಗತಿಕ ತಂತ್ರಜ್ಞಾನ ಕೇಂದ್ರ ಆಗುವಂತಹ ಕನಸು ಕೇವಲ ಕನಸಾಗಿನೇ ಉಳ್ಕೊಳ್ಳುತ್ತೆ. ಈ ವಿಷಯದ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.